ಇವತ್ತು ಬೆಳಿಗ್ಗೆ ಗುಡೆ ದೇವಸ್ಥಾನ ಏತ ನೀರಾವರಿಯ ರೈತ ಸಂತ್ರಸ್ತರ ಸಭೆ ಬಗ್ಗೆ ನಾವೇನು ಬ್ಯಾನರ್ ಹಾಕಿದ್ದು, ಆ ಬ್ಯಾನರನ್ನು ಕೆಲವು ವ್ಯಕ್ತಿಗಳು ಹರಿದು ಹಾಕಿದ್ದಾರೆ. ಅದು ಆದ್ದರಿಂದ ನಾವು ಈಗ ಒಂದು ಪೂಜೆ ಕೊಡ್ತಿದ್ದೇವೆ ಬೊಬ್ಬರಿಯನಿಗೆ. ಕೆಲವು ವ್ಯಕ್ತಿಗಳು ಹೇಳಿದರು, ಬೊಬ್ಬರಿಯ ಕಲ್ಲಿನಲ್ಲಿ ಮಾಡಿದ್ದ ಅಥವಾ ಕಬ್ಬಿಣದಲ್ಲಿ ಮಾಡಿದ್ದ ಅಂತ ಕೂಡ ಕೆಲವರು ಹೇಳಿದ್ರು. ಆದ್ದರಿಂದ ನಾವು ಮತ್ತೊಮ್ಮೆ ಬೊಬ್ಬರಿಯನ ಹತ್ರ ಬಂದಿದ್ದೇವೆ. ಯಾಕಂದ್ರೆ ನಾವು ಯಾವುದೇ ವ್ಯಕ್ತಿಗಳ ವಿರುದ್ಧವಲ್ಲ, ಯೋಜನೆ ಅವೈಜ್ಞಾನಿಕ ರೀತಿಯಲ್ಲಿ ಆಗ್ತಾ ಇದೆ, ಅದನ್ನು ಸರಿಪಡಿಸ್ಕೊಳ್ಬೇಕು ಅನ್ನುವ ಒಂದೇ ಒಂದು ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೇವೆ. ಈ ಒಂದು ಯೋಜನೆ ಆದರೆ ಈ ಎಷ್ಟು ಕೃಷಿ ಭೂಮಿಯನ್ನು ನೀವು ನೋಡ್ತಾ ಇದ್ರೋ ಇದೆಲ್ಲ ನೀರಲ್ಲಿ ಮುಳುಗ್ತದೆ. ಈ ಯಾವ ಕೃಷಿ ಭೂಮಿ ಕೂಡ ಕೃಷಿಗೆ ಯೋಗ್ಯ ಆಗಿ ಇರುವುದಿಲ್ಲ. ಎರಡು ಸೈಡ್ ಇದನ್ನು ಕಟ್ಟಿದ್ರೆ ಇದು ಹೊಳೆ ಅಂತ ಹೇಳುವುದಿಲ್ಲ, ಇದು ಸಣ್ಣದೊಂದು ತೋಡಾಗ್ತದೆ. ಈ ಎಲ್ಲ ವಿಷಯವನ್ನು ನೋಡಿಕೊಂಡೆ ನಾವು ಇದರ ವಿರುದ್ಧವಾಗಿ ಮಾತಾಡ್ತಿದ್ದೇವೆ.
ಒಂದು ವ್ಯವಸ್ಥೆಯಲ್ಲಿ ನಾನಾ ವಿಧದ ತೊಂದರೆಗಳು ಕಾಣ್ತಾ ಉಂಟು, ವಿರೋಧಿಗಳು ಜಾಸ್ತಿ ಆಗ್ತಾ ಉಂಟು. ಹಾಗೆ ಅದೇನಿದ್ರು ಅದನ್ನೆಲ್ಲ ಕೆಟ್ಟದನ್ನು ದೂರ ಮಾಡಿ ಇಡೀ ಊರಿಗೆ ಒಳ್ಳೆ ಲಾಭ ಹಾಗೆ ಹಾಗೆ ನಮ್ಮ ಗ್ರಾಮಸ್ಥರ ರಕ್ಷಣೆ ಮಾಡಿ ಕಾಪಾಡಬೇಕೆಂದು ಪ್ರಾರ್ಥನೆ ಮಾಡೋದು. ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿ ಮನೋರಥಾನ್ ಪ್ರಾರ್ಥಯಾಮಿ ನಮಸ್ಕರೋಮಿ.
ನಾವು ಯಾರೂ ಕೂಡ ಯೋಜನೆ ವಿರುದ್ಧವಲ್ಲ. ಈ ಯೋಜನೆ ಅಸಮರ್ಪಕ ರೀತಿಯಲ್ಲಿ ಏನಾಗ್ತಾ ಇದೆ ಅದರ ವಿರುದ್ಧ ಮಾತ್ರ ನಾವು ಮಾತಾಡ್ತಿದ್ದೇವೆ. ನಾಡಿದ್ದು ಏನು ಸಭೆ ಆಗ್ತದೆ ಇಪ್ಪತ್ತ್ಮೂರಕ್ಕೆ, ಅದರಲ್ಲಿ ಕೂಡ ನಾವು ಇದನ್ನೇ ಹೇಳ್ತೇವೆ, ನಾವು ಯೋಜನೆಯ ವಿರುದ್ಧವಲ್ಲ.
ಈ ಗುಡೆಮಾಲಿಂಗೇಶ್ವರ ಏತ ನೀರಾವರಿ ಯೋಜನೆ ಬಗ್ಗೆ ಆಲ್ರೆಡಿ ಒಂದು ಹಿಂದಿನ ಹಿಂದಿನ ಸಭೆಯಲ್ಲಿ ಅವರು ಇಂಜಿನಿಯರ್ ಉಲ್ಲೇಖ ಮಾಡಿದ್ದಾರೆ. ನಾವು ಅಗತ್ಯ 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 ಮಾಹಿತಿಯನ್ನು ಕೂಡ ಅವರು ನೀಡಿದ್ದಾರೆ. ಅದರ ಸಲುವಾಗಿ ಮುಂದುವರೆದ ಭಾಗವಾಗಿ ನಾವೆಲ್ಲ ಸಂತ್ರಸ್ತ ರೈತರು, ಏನು ಏತ ನೀರಾವರಿಯಿಂದ ಸಂತ್ರಸ್ತ ಆಗುವಂಥ ರೈತರು ಒಂದು ಒಕ್ಕೂಟವನ್ನು ನಿರ್ಮಾಣ ಮಾಡಿಕೊಂಡು ಇದೇ ಬರುವ ಇಪ್ಪತ್ತ್ಮೂರನೇ ತಾರೀಕು ನಾವು ನಾಗೂರಲ್ಲಿ ಒಂದು ದೊಡ್ಡ ಸಭೆಯನ್ನು ಕೂಡ, ಸಮಾಲೋಚನಾ ಸಭೆಯನ್ನು ಕೂಡ ಕರೆದಿದ್ದೇವೆ. ಈ ಒಂದು ಸಮಾಲೋಚನಾ ಸಭೆಯ ಪೂರ್ವವಾಗಿ ನಾವು ಪ್ರಚಾರದ ಸಲುವಾಗಿ ಒಂದಿಷ್ಟು ಬ್ಯಾನರ್ಗಳನ್ನು ನಾವು ಅಚ್ಚುಕಟ್ಟಿನ ಪ್ರದೇಶಗಳನ್ನು ಹಾಕಿದ್ದೇವೆ. ಒಂದಿಷ್ಟು ಕಿಡಿಗೇಡಿಗಳು, ಯಾಕಂದರೆ ಆ ಸಭೆಗೆ ಅವರಿಗೆ ಬರಲಿಕ್ಕೆ ಅವಕಾಶ ಇಲ್ಲ, ಯಾಕಂದರೆ ಕೇವಲ ರೈತರ ಸಭೆ. ಕೆಲವೊಂದಿಷ್ಟು ಕಿಡಿಗೇಡಿಗಳು ಆ ಬ್ಯಾನರನ್ನು ಹರಿದಿದ್ದಾರೆ. ನಮ್ಮ ಇಡೀ ಗ್ರಾಮಸ್ಥರಿಗೆ ತುಂಬ ಮನಸ್ಸಿಗೆ ನೋವಾಗಿದೆ, ಭಾವನಾತ್ಮಕವಾಗಿ ನಮಗೆ ತುಂಬ ದೊಡ್ಡ ಟಚ್ ಆಗಿದೆ. ಯಾಕಂದರೆ ನಮ್ಮ ಇಡೀ ಮನಸ್ಸಿಗೆ ಟಚ್ ಆಗಿದೆ, ಇಡೀ ಗ್ರಾಮಸ್ಥರಿಗೆ ತುಂಬ ನೋವಾಗಿದೆ. ಯಾಕಂದರೆ ನಾವು ಒಂದಿಷ್ಟು ಗ್ರಾಮಸ್ಥರು ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಹೊರಟಿದ್ದೇವೆ, ಇಡೀ ಗ್ರಾಮಕ್ಕಾಗಿ, ಗ್ರಾಮದ ಜನರಿಗಾಗಿ, ಭವಿಷ್ಯಕ್ಕಾಗಿ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ಬ್ಯಾನರನ್ನು ಹರಿದು ನಮಗೆ ತುಂಬ ಮನಸ್ಸಿಗೆ ನೋವಾಗಿದೆ. ಹಾಗಾಗಿ ನಾವು ಇಷ್ಟು ಗ್ರಾಮಸ್ಥರ ಜೊತೆಗೂಡಿ ನಮ್ಮ ಬೊಬ್ಬರ್ಯ, ಯಾಕಂದರೆ ನಮ್ಮ ಹೊಳೆ ಕಾಲ ಇರೋ ಬೊಬ್ಬರನೇ, ಗಡಿ ಕಾವಿನೇ ಬೊಬ್ಬರ್ಯ. ಬೊಬ್ಬರ್ಯ ಬಿಟ್ಟರೆ ನಮ್ಗೆ ಬೇರೆ ಗಾಣ ಯಾಕಂದ್ರೆ ನಮ್ಮ ನಮ್ಮ ಹತ್ರ ಹಣ ಇಲ್ಲ, ಏನೇನೂ ಇಲ್ಲ. ಇದರಲ್ಲಿ ನಾವು ಒಂದು ಜೀರೋದಿಂದ ನಾವು ಇದು ಶುರು ಮಾಡಿದ ಜೀರೋದಿಂದನೇ ಹೋಗ್ತಿದ್ದೀವಿ. ನಮ್ಮ ಹತ್ರ ಏನೇನು ಹಣ ಇಲ್ಲ, ಏನು ಪ್ರತಿಯೊಂದಿಲ್ಲ. ನಾವು ಅಂತಿಮವಾಗಿ ಬರೋದು ನಾವು ದೇವರ ಕೋಟೆಗೆ. ಮತ್ತೆ ಪುನಃ ಬೊಬ್ಬರನ ಹತ್ರ ಬಂದ್ವಿ. ಮೊನ್ನೆ ಅಷ್ಟೇ ಸಂಕ್ರಾಂತಿ ಪೂಜೆ ಕೊಟ್ಟಿದ್ವಿ. ಮತ್ತೆ ಪುನಃ ಬ್ಯಾನರ್ ಹರಿದ ಕಾರಣ ಮತ್ತೆ ಪುನಃ ಬೊಬ್ಬರನ ಸನ್ನಿಧಿಗೆ ನಾವು ಬಂದಿದ್ದೇವೆ. ಬೊಬ್ಬರನ್ನೇ ಕಾಪಾಡಬೇಕು, ಯಾಕಂದ್ರೆ ಅವ್ರ ಮಕ್ಕಳನ್ನ ಕಾಪಾಡೋದಲ್ಲ ಬೊಬ್ಬರನ ಜವಾಬ್ದಾರಿ. ಮತ್ತು ನಮ್ಮ ಹತ್ರ ಏನೂ ಇಲ್ಲ. ಹಾಗಾಗಿ ನಾವೆಲ್ಲ ಕೂಡ ಒಂದು ಬೊಬ್ಬರ ಹತ್ರ ಒಂದು ನಾವು ಒಂದು ಪ್ರಾರ್ಥನೆ ಮಾಡಿದ್ದೇವೆ. ಇವತ್ತು ಬ್ಯಾನರ್ ಹರಿದವರು ನಾಳೆ ನಮ್ಮ ಗ್ರಾಮಕ್ಕೂ ಕೂಡ ಸಮಸ್ಯೆ ಕೊಡ್ತಾರೆ ಅಂತ ಮನಸ್ಥಿತಿ ಇರುವವರು. ಹಾಗೆ ನಮ್ಮ ಬೊಬ್ಬರೇ ನಮ್ಗೆ ರಕ್ಷಣೆ ಕೊಡಬೇಕು, ಇಡೀ ಗ್ರಾಮದ ಜನರಿಗೆ ರಕ್ಷಣೆ ಕೊಡಬೇಕೆಂಬ ಉದ್ದೇಶಕ್ಕೋಸ್ಕರ ನಾವೆಲ್ಲ ಬಂದಿದ್ದೇವೆ. ಮತ್ತು ನಮ್ಮ ಸಭೆ ಯಶಸ್ವಿ ಆಗಬೇಕು. ಇನ್ನೊಂದು ಎರಡು ಮೂರು ದಿವಸ ಇದೆ ಸಭೆಗೆ, ಆ ಸಮಯ ಇದೆ ಅಷ್ಟೇ. ನಮಗೆ ಸಭೆ ಒಂದು ಯಶಸ್ವಿ ಆಗಬೇಕಂತ ಹೇಳಿ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರ್ತೀವಿ.
ಕೆಲಸನೂ ಅವ್ರು ಮಾಡ್ತಂದು ಹೇಳ್ಕೊಂಡು ನಾವು ಸುಮ್ಮನೆ ಕೂತ್ಕೊಂಡೆ ಇಷ್ಟೆಲ್ಲ ಹೋಗ್ತಿರೋದು. ಈಗ ಆತಿರೋದು ಮತ್ತು ಒಳ್ಳೇದಲ್ಲ ಅಂತ ಹೇಳ್ಕೊಂಡು ಅಂದ್ಕೊಂಡದ್ದು ನಾವು.
ಅಂದ್ಕೊಂಡದ್ದು ನೀವು ನಿಮ್ಗೆಲ್ಲರಿ ಹಾಂ ಹಾಂ
ಹಿಂಗೆ ಜನರ ಮರ್ಸ್ಕೊಂಡು ಹೋಗ್ತರು ಅಂದ್ಕೊಂಡದಲ್ಲ.
ಹಾಂ
ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಕ್ಕ ತಕ್ಕಂಡದಲ್ಲ ಗಳಿಕೆ. ನಾವೆಂಥದ್ದು ಅಂದರೆ ಹಾಂ ಊರಿಗೆ ಬಂದದ್ದು ಕಟ್ಟು ಕೆಲಸ ಬಂತು, ಸೈಡೆಲ್ಲ ಕಟ್ತರು, ಇನ್ನು ಊರು ಒಳ್ಳೇದಾತಂದು ಭಾವನೆ ಮಾಡ್ಕಂತ ಕಡೆ ಸ್ಟಾರ್ಟಿಂಗ್ ಶುರು ಆಯ್ತು. ನೀರು ತಗೊಂಡು ಹೋಗುದು, ಏತ ನೀರಾವರಿ ಅಂದೇಳಿ ಶುರು ಮಾಡ್ಕೊಂಡು ಮಾಡೋಕೈಕೊಂಡ್ರಲ್ಲ ಕಡೆ ಗೊತ್ತಾಯ್ತು.
ಹಾಂ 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 ಕಡಿ ಗೊತ್ತಾದ್ ನಿಮಗೆ ಹ್ಯಾಂಗೆ ಗೊತ್ತಾಯ್ತದ ನಿಮಗೆ ಈ ವಿಷಯ?
ಹೀಗೆ ಒಬ್ರಿಗೊಬ್ಬರು ಸ್ಪ್ರೆಡ್ ಮಾಡ್ರು.
ಯಾರು?
ನಮ್ಮಲ್ಲಿ ಹುಡುಗರೆಲ್ಲ ಸ್ವಲ್ಪ ಅನುಭವದ ಹುಡುಗರೆಲ್ಲ ಇದ್ದರು, ಚಿಕ್ಕವರು ರೈತರಾಗಿ ಇದ್ದರು, ಅವರೆಲ್ಲ ಸ್ವಲ್ಪ ಅದರ ಬಗ್ಗೆ ಗಮನ ತಕ್ಕೊಂಡ್ರು.
ಹಾಂ
ಅದು ಈಗ ಎಚ್ಚರಿಕೆಯಾಗಿ ಈಗ ಇಲ್ಲಿವರೆಗೆ ಬಂದಿದೆ.
ಹಾಂ ಈಗ ಹುಡುಗರ ಮಕ್ಕಳೆಲ್ಲ ಎದ್ದ ಮೇಲೆ ನಿಮಗೆಲ್ಲ ಜ್ಞಾನೋದಯ ಆಗಿದೆ.
ಎದ್ದ ಮೇಲೆ ನಮ್ಗೆಲ್ಲ ಜ್ಞಾನೋದಯ ಆಗಿದೆ. ಈಗ ನಮ್ಮ ಹುಡುಗರು ಏನಂತಾರೆ, ಆ ಹುಡುಗರ ಜೊತೆ ನಾವು ಕೈ ಜೋಡಿಸಿ ನಮ್ಮ ಕೆಲಸವನ್ನು ಮುಂದುವರ್ಸೋದು. ನಮ್ಮ ಹುಡುಗರ ಉದ್ದೇಶ ಅವ್ರ ಯೋಜನೆ ಬಗ್ಗೆ ಇರೋದಲ್ಲ, ಕೃಷಿ ಹಾಳಾಪಾಗ. ಇನ್ನೊಂದು ಅಂದರೆ ಅವರು ಕಟ್ಟನ್ನು ಏರಿಸಿ ನಮ್ಮ ಸಾಗುವಳಿ ಎಲ್ಲ ಹಾಳು ಮಾಡೋಕ್ಕಿಲ್ಲ. ಹೆಚ್ಚುವರಿ ನೀರಿದ್ರೆ ಅವರದ್ದು ಏತು ನೀರಿಗೆ ಉಪಯೋಗ ಮಾಡ್ಬೋದು.